ನಾವೀಗ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಲ್ಲಿ ಅಂದರೆ ಈ ತೀರ್ಥಹಳ್ಳಿ ಏನುಂಟು ಇದು ಪೂರ್ತಿ ಹಳ್ಳಿ ಇರ್ದು. ಹೊರಟದು ಕುವೆಂಪು ಮನೆ, ಅಂದರೆ ರಾಷ್ಟ್ರಕವಿ, ನಮ್ಮ ರಾಷ್ಟ್ರಕವಿ ಕುವೆಂಪುರವರ ಮನೆಗೆ. ಇದು ನೋಡಿ ಕುವೆಂಪುರವರ ಸ್ಟ್ಯಾಚು ಹೆಂಗಿಟ್ಟುತ್ತ. ಸೊ ಹಿಂಗೆ ಲೆಫ್ಟ್ ತಗೊಂಡು ಒಳಗೆ ಹೋಗು. ವಾ ವಾ, ಏನು ಸಖತ್ತಾಗುಟ್ಟು ಶ್ರೀ ಜಯಚಾಮರಾಜೇಂದ್ರ ಸೇತುವೆ. ಸೊ ಮೈಸೂರು ಒಡೆಯರ್, ಅಂದರೆ ಮೈಸೂರು ಸಂಸ್ಥಾನದ ಒಡೆಯರ್ ಕಟ್ಟಿದಂತಹ ಸೇತುವೆ ಇದೆ. ಮಡಿಕೇರಿ ಸರ್. ಹಾಂ, ಬರ್ತೀರಾ? ಹಾಂ, ಆನಾಗ್ತಿದೆ. ಹಾಂ, ಚಾನಲ್ಲಿ ಇಲ್ಲ ನೋಡಿ, ದೇವರಾಜ ವ್ಲಾಗ್ಸ್ ಅಂತ ಇದೆ, ಇದೆಲ್ಲ ಹಾಕ್ತೀನಿ. ಸೊ ಕವಿ ಮನೆ ಕುವೆಂಪು, ರಾಷ್ಟ್ರಕವಿ ಕುವೆಂಪು ಅವರ ಮನೆಯೊಳಗೆ ಹೋಗಕ್ಕೆ ಒಬ್ಬಂಗೆ ಟಿಕೆಟ್ 20 ರೂಪಾಯಿ ಇಟ್ಟು.
ಬಾಳಲ್ಲಿ ಒಮ್ಮೆ ನೋಡು ಬಾದಾಮಿಯೇ ಹೊಳೆಯ ಚಂದನ ತೂಕ ಮಾಡು, ಕಲಿಯೋಕೆ ಕೋಟಿ ಭಾಷೆ, ಆರೋಗ್ಯ ಒಂದೇ ಭಾಷೆ, ಕನ್ನಡ ಕನ್ನಡ ಕಸ್ತೂರಿ ಕನ್ನಡ.
ಹಾಯ್ ಎಲ್ಲ ನಮಸ್ಕಾರ ಎಲ್ಲಕ್ಕೆ, ನಾನು ನಿಮ್ಮ ಅರೆ ಭಾಷೆ ವಿನಯ್ ದೇವರಾಜ ಮಾತಾಡ್ತಿರೋದು. ಸೊ ನಾವೀಗ ಒಂದು ಪ್ಲೇಸ್ನ ಮುಗಿಸಿಬಿಟ್ಟು ಹೊರಡ್ತಾಳೋ. ನಮ್ಮ ನೆಕ್ಸ್ಟ್ ಸ್ಟಾಪ್ ಎಲ್ಲಿ ತಳ್ರೆ, ನಾವೀಗ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಲ್ಲಿ ಅಂದರೆ ಈ ತೀರ್ಥಹಳ್ಳಿ ಏನುಂಟು ಇದು ಪೂರ್ತಿ ಹಳ್ಳಿ ಇರ್ದು ಜಾಗ, ಹೆಸರಲ್ಲೇ ಉಂಟು ತೀರ್ಥಹಳ್ಳಿ, ಹಳ್ಳಿ ತಿಳಿಬಿಟ್ಟು. ಸೊ ಈ ಜಾಗದಲ್ಲಿ ಈಗ ನಾವು ಹೊರಟದು ಕುವೆಂಪು ಮನೆ, ಅಂದರೆ ರಾಷ್ಟ್ರಕವಿ, ನಮ್ಮ ರಾಷ್ಟ್ರಕವಿ ಕುವೆಂಪುರವರ ಮನೆಗೆ. ಈಗ ಹೋಗೋದು ಕುಪ್ಪಳ್ಳಿ ಅನ್ನುವಂಥ ಗ್ರಾಮಕ್ಕೆ ಹೋಗೋದು. ಹಿಂಗೆ ಟೌನ್ಲಿ ಬಾಕನ ಇಲ್ಲಿ ರಾಷ್ಟ್ರಕವಿ ಕುವೆಂಪು ಅವ್ರದ್ದು ಸ್ಟ್ಯಾಚ್ಯೂ ಉಂಟು. ಸೊ ಇಲ್ಲಿ ಲೆಫ್ಟ್ ತಗೊಂಡೋಗು. ಸರಿ ಬ್ರೋ, ಬಾಯ್ ಬ್ರೋ. ಇದು ನೋಡಿ ಕುವೆಂಪುರವರ ಸ್ಟ್ಯಾಚು ಹೆಂಗಿಟ್ಟುತ್ತ. ಸೊ ಹಿಂಗೆ ಲೆಫ್ಟ್ ತಗೊಂಡು ಒಳಗೆ ಹೋಗು. ವಾ ವಾ, ಏನು ಸಖತ್ತಾಗುಟ್ಟು ಶ್ರೀ ಜಯಚಾಮರಾಜೇಂದ್ರ ಸೇತುವೆ. ಸೊ ಮೈಸೂರು ಒಡೆಯರ್, ಅಂದರೆ ಮೈಸೂರು ಸಂಸ್ಥಾನದ ಒಡೆಯರ್ ಕಟ್ಟಿದಂತಹ ಸೇತುವೆ ಇದೆ. ಏನು ಸಖತ್ತಾಗುಟ್ಟು ನೋಡಿ. ಇದು ಯಾವ ಹೊಳೆ ತಗೋತ್ಲೆ ಸೇತುವೆ ಅಂತೂ ಮಸ್ತಾಗುಟ್ಟು. ತುಂಬ ಹಳೇ ಕಾಲದ ಸೇತುವೆ ಇದು, ಎಷ್ಟು ವರ್ಷ ಆಗಿರುತ್ತೆ ಯೋಚನೆ ಮಾಡಿ.
ಕವಿ ಮನೆಗೆ ಹೋಗ್ತಾ ಇರೋದು ತುಂಬಾನೇ ಖುಷಿಯ ವಿಚಾರ. ಯಾಕೆ ತಳ್ರೆ ಪಾಠ ಪುಸ್ತಕದಲ್ಲಿ ಓದ್ತಾ ಇದ್ದೋ ಕವಿ ಕುವೆಂಪು ಬಗ್ಗೆ. ಸೊ ಅವರ ಮನೆಗೆ ಹೋಗ್ತಾ ಇರೋದು ನಾವು, ತುಂಬಾನೇ ಖುಷಿ ಆಗ್ತುಂಟು. ಕುಪ್ಪಳ್ಳಿ ಗ್ರಾಮ, ಅವರ ಮನೆಗೆ ಹೋಗೋ ದಾರಿ ನೋಡಿ ಈ ಥರ ಉಂಟು, ಏನು ನೀಟಾಗಿ ಬಿಟ್ಟಲ್ಲ. ಕುಪ್ಪಳ್ಳಿ 1 ಕಿಲೋಮೀಟ್ರ್. ಏನು ಸಖತ್ತಾಗ ಗುರು. ಈ ಥರ ಒಂದು ಪ್ಲೇಸ್ಲಿ ನಮ್ಮ ರಾಷ್ಟ್ರಕವಿ ಕುವೆಂಪು ಇತ್ತು. ಕುವೆಂಪು ಸ್ಮಾರಕ, ಕವಿ ಮನೆಗೆ ದಾರಿ. ಸೊ ಅಲ್ಲಿ ಬೋರ್ಡ್ ಹಾಕೊಳ್ಳೋ. ಓ, ಇಲ್ಲೇ ಸ್ಕೂಲ್ ಉಂಟಾ? ಮಸ್ತ್ ಅಲ್ಲ ಸ್ಕೂಲ್ ಬಿಟ್ಟಳ ಮಕ್ಕನ. Hi hi. ಹಾಂ ಹಾಂ, ಒಂದಿನಕ್ಕೆ ಒಂದು ದಿವ್ಸಕ್ಕೆ ಹೆಂಗೆ ಅಂತಲ್ಲ, ಪ್ಲೇಸಿಗೆ ಹೋದಂಗೆ. ಮತ್ತೆ ಆರಾಮ? ಇದ್ಯಾವ ಸ್ಕೂಲು? ಹಾಂ, ನಮ್ಮ ಮಡಿಕೇರಿ. ಮಡಿಕೇರಿ ಸರ್. ಹಾಂ, ಬರ್ತೀರಾ? ಹಾಂ,
ನೆಕ್ಸ್ಟ್ ಎಲ್ಲಿ?
ನಾನಾಗ್ತಿದ್ದೆ. ಹಾಂ, ಚಾನಲ್ಲಿ ಇಲ್ಲ ನೋಡಿ, ದೇವರಾಜ ವ್ಲಾಗ್ಸ್ ಅಂತ ಇದೆ, ಇದೆಲ್ಲ ಹಾಕ್ತೀನಿ.
ಚಾನಲ್ ಯಾವ ಚಾನಲ್? ಮನೆ ಹೋದ್ಮೇಲೆ ನೋಡಿ.
ಹ್ಞೂ, ಮಳೆ ಬರ್ತದೆ. ನೇಮೆಂತ? ಹೇಮಂತ್ ಅಂತ. ಸರಿ, ಬಾಯ್ ಬಾಯ್. ಓಕೆ, ಏನು ಖುಷಿ ಗುರು. ಓಯ್, ನಾ ಇದನ್ನ ಸ್ಕೂಲ್ ಅನ್ಕೊಬಿಟ್ಟಾರ? ಏ, ನಾ ಮಕ್ಕ ನೋಡಿ ಬಿಟ್ಟು. ಹಾಂ, ಮಳೆ ಬರ್ತೋಟು. ನಾವು ಇದೇ ಕವಿ ಮನೆ ಅನ್ಕೊಬಿಟ್ಟು. ಇದು ಎಂತ ಹೇಳ್ರೆ, ಓ ನನ್ನ ಚೆನ್ನಕೇಶವ ಆಗುನಿ, ಚೆನ್ನಕೇಶವ ಸ್ಮಾರಕ ಭವನಗಡ, ಕುವೆಂಪು ಚೆನ್ನಕೇಶವ ಸ್ಮಾರಕ ಭವನ. ಸೊ ನಮಗೆ ಮುಂದೆ ಹೋಗು ಇದೇ ರೋಡ್ಲಿ. ಯೂಟ್ಯೂಬರ್ ವ್ಲಾಗರ್ಸ್ ಅಂದರೆ ಮಕ್ಕಳಿಗೂ ಕೂಡ ಎಷ್ಟು ಖುಷಿ ಅಲ್ಲ. ಮಕ್ಕ ಬಂದು ಮಾತಾಡ್ಸಿದ್ದು ತುಂಬಾ ಖುಷಿ ಆಯ್ತು ಮಾತ್ರ. ಈ ಥರ ಪ್ಲೇಸ್ಗ ನಾವು ಚಿಕ್ಕದಲ್ಲಿ ಇದೇ ಥರ ಅನ್ಕೊಳ್ತಿದ್ದೋ, ಈ ಥರ ಬೈಕರ್ಸ್ಗೆಲ್ಲ ಈ ಥರ ಜಾಕೆಟೆಲ್ಲ ಹಾಕಿ ಹೋಗಕ್ಕನ ತುಂಬಾ ಖುಷಿ ಆಗ್ತಿತ್ತು. ಈಗ ನಮ್ಮ ಅಕ್ಕ ನೋಡಿ ಅಂತ ಸ್ಪೀಡ್ ಒಳಗೆ ನಾವು ಮಾತಾಡ್ಸಿಕ್ಕೆ ಹೆದರ್ತಿದ್ದೋ ಆಗ. ಈಗ ಮಕ್ಕ ಅವೇ ಬಂದು ಮಾತಾಡ್ಸುವೆ. ಅಲ್ಲಿ ಕವಿ ಮನೆ ಹತ್ರ ಹೋಗಿ.
ಬನ್ನಿ ಒಳಗೆ ಪಯ, ಅಂದರೆ ಫುಲ್ಲು ಒಳಗೆ ಬಿಡಲೆ, ಇದರೊಳಗೆ ಹೋಗಷ್ಟೇ.
ಕವಿ ಕುವೆಂಪುರವರ ಒಂದು ಸಾಲು ಹೇಳಿ ಕೇಳ್ಕಣಿ. ನಾಳೆ ಎಂದರಾಗದು, ಮುಂದೆ ಎಂದರಾಗದು, ಹಿಂದೆ ನೀನು ನಿರ್ಣಯಿಸಬೇಕು, ಹಿಂದೆ ಎತ್ತಿ ಹೊರೆಯಬೇಕು. ಬೆಂಕಿಗೆ ಬಿದ್ದವನನ್ನು ನಾಳೆ ಎಳೆಯುತ್ತೇನೆಂದರೆ ದೊರೆಯುವುದಾದರೇನು, ಬೂದಿಯಲ್ಲವೇ? ನೀರಿಗೆ ಬಿದ್ದವನನ್ನು ನಾಳೆ ಎತ್ತುತ್ತೇನೆಂದರೆ ಲಭಿಸುವುದಾದರೇನು, ಹೆಣವಲ್ಲವೇ? ಏನು ಸಖತ್ತಾಗಿ ಹೇಳ್ಯಾಳಲ್ಲ ಸಾಲು. ಕವಿ ಕುವೆಂಪುರವರ ಮನೆ ಮುಂದೆ ಈ ಸಾಲನ್ನ ಹೇಳ್ತಾಳೆ.
ಓ, ಇಲ್ಲಿ ಟಿಕೆಟ್ ಕೊಟ್ಟವೆ, ಟಿಕೆಟ್ ತಗೊಂಡು ಒಳಗಡೆ ಹೋಗು. ಇದು ಟಿಕೆಟ್ ಕೌಂಟ್ರ್. ಟಿಕೆಟ್ ಮಾತ್ರ ಮಸ್ತಾಗ್ಬಿಟ್ಟು ನೋಡಿಕೆ ತೋರಿಸ್ನೆ. ಸೊ ಕವಿ ಮನೆ ಕುವೆಂಪು, ರಾಷ್ಟ್ರಕವಿ ಕುವೆಂಪು ಅವರ ಮನೆಯೊಳಗೋಕೆ ಒಬ್ಬಂಗೆ ಟಿಕೆಟ್ 20 ರೂಪಾಯಿ ಇಟ್ಟು. ನೋಡಿ, ಪ್ರವೇಶದ ಚೀಟಿ ಈ ಥರ ಮಾಡಿರೋ, ಎಷ್ಟು ನೀಟಾಗಿ ಮಾಡಿರೋ ನೋಡಿ, ಒಳ್ಳೆ ಡಿಸೈನ್ ಕೊಟ್ಬಿಟ್ಟು. ವೀಕ್ಷಣಾ ಸಮಯ 9:30ರಿಂದ ಸಂಜೆ 6:30. ಪ್ರತಿ ಯುಗಕ್ಕೂ ಯುಗ ಧರ್ಮವೆಂಬುದೊಂದುಂಟು, ಇಂದಿನ ಯುಗಧರ್ಮದ ವಿಜ್ಞಾನ. ಈ ಥರ ಪ್ರತಿ ವರ್ಷವೂ ಚೇಂಜ್ ಆದಾಗಡ ಈ ಥರ ಎಂಟ್ರಿ ಟಿಕೆಟ್. ಸೊ ನೋಡಿ, ಈ ಥರ ಉಂಟು, ಮಸ್ತಾಗುಟ್ಟಲ್ಲ. ಕುವೆಂಪು ಮತ್ತೊಂದು ಸಾಲು ಹೇಳಲು, ಅರ್ಥವಿಲ್ಲದ ಪ್ರಶ್ನೆಗೆ ಮೌನ ಒಂದೇ ಉತ್ತರ ಅಂತ. ಸೊ ನೋಡಿ, ಮನೆ ಅಂತೂ ತುಂಬಾ ಸಖತ್ತಾಗುಟ್ಟು. ಒಳಗಡೆ ಹೋಗಿ ನೋಡಿ ಬಂದೆ, ನಂಗಂತೂ ತುಂಬಾ ಖುಷಿ ಆಯ್ತು. ಎಲ್ಲ ಥರ ಐಟಮ್ನ ಸಂರಕ್ಷಣೆ ಮಾಡಿ ಇಟ್ಟಳು ಒಳಗಡೆ ನೀಟಾಗಿ. ನೋಡಿ, 3 ಅಂತಸ್ತಿನ ಮನೆ ಇದೆ, 1 2 3. ಏನು ಸಖತ್ತಾಗ್ಬಿಟ್ಟು ಗೊತ್ತಾ ಒಳಗಡೆ. ನೀವು ಕೂಡ ಬಂದು ಒಂದ್ಸತಿ ಟ್ರೈ ಮಾಡಿ, ಮಸ್ತಾಗ್ಬಿಟ್ಟು. ನಂಗಂತೂ ತುಂಬಾ ಖುಷಿ ಆಯ್ತು ಮಾತ್ರ. ಸೊ ಮನೆಯೊಳಗೆ ನೋಡಿ ಬಂದೆ, ನಂಗಂತೂ ತುಂಬಾ ಖುಷಿ ಆಯ್ತು. ನೀವು ಕೂಡ ಬಂದು ಒಂದ್ಸತಿ ನೋಡಿ, ಸಖತ್ತಾಗ್ಬಿಟ್ಟು ನಮ್ಮ ರಾಷ್ಟ್ರಕವಿ ಕುವೆಂಪು ಅವರ ಮನೆ. ಸೊ ಇಲ್ಲಿಂದ ಹೊರಡ್ತೋಳು, ನೆಕ್ಸ್ಟ್ ವ್ಲಾಗ್ಲಿ ಸಿಕ್ಕಿನೇ. ಅಲ್ಲಿ ತನಕ ಎಲ್ಲಕ್ಕೂ ಟೇಕ್ ಕೇರ್, ಬೈ ಬೈ, ಶುಭ ದಿನ.